ಮೆತ್ತ ಮೆತ್ತಗೆ ಚಪಾತಿ, ಲೇಯರ್ ಲೇಯರ್ ಚಪಾತಿ ಹಾಗೂ ನಮ್ಮ ಎಲೆಕೋಸಿನ ಪಲ್ಯ ಇದನ್ನು ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ತಾಯಿದ್ರೆ ತುಂಬಾ ತುಂಬ ರುಚಿಯಾಗಿರುತ್ತೆ. ಹಾಗೂ ಟೇಸ್ಟ್ ಕೂಡ ನಿಜವಾಗ್ಲೂ ತುಂಬಾ ತುಂಬ ಚೆನ್ನಾಗಿದೆ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೇಕು ಅಂದರೆ ವಿಡಿಯೋನೇ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ತುಂಬ ರುಚಿಯಾಗಿರುತ್ತೆ. ಹಾಗೂ ಇದನ್ನೆಂದರೆ ನೀರು ಹಾಕದೆ ಮಾಡಿರುವಂಥದ್ದು, ಅಂದರೆ ಬೇಯಿಸುವಾಗ ನೀರು ನಾನು ಯೂಸ್ ಮಾಡಿಲ್ಲ, ಬರೀ ಒಂದು ನಾಲ್ಕು ಮೂರರಿಂದ ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆನ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಗಾದರೆ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ, ಒಂದು ಪ್ಯಾನ್ ತೊಗೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ ಬೇಕಾದ್ರೆ ತೊಗೋಬೋದು, ನೋ ಪ್ರಾಬ್ಲಮ್. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ರುಚಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರಿಂದ ಒಂದು ಮೂ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಸ್ವಲ್ಪ ಕಡಿಮೆ ತಿಂತೀರಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಎಣ್ಣೆ ಬಿಸಿ ಆಗ್ತಾಯಿದೆ. ಈ ಒಂದು ಎಲೆಕೋಸು ಪಲ್ಯ ತುಂಬ ಸಿಂಪಲಾಗಿ ಮಾಡುವಂಥದ್ದು, ಜಾಸ್ತಿ ಏನು ಐಟಮ್ ಹಿಡಿಯೋದಿಲ್ಲ. ಅದಕ್ಕೆ ಟೊಮೆಟೊ, ಮೆಣಸಿನ್ಕಾಯಿ ಅದು ಏನು ಹಾಕೋದಿಲ್ಲ. ಡೈರೆಕ್ಟಾಗಿ ಒಂದು ಸಿಂಪಲಾಗಿ ಮಾಡುವಂತಹ ಒಂದು ಎಲೆಕೋಸು ಪಲ್ಯ ತುಂಬ ರುಚಿಯಾಗಿರುತ್ತೆ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು. ನೋಡಿ, ಸಾಸಿವೆ ಚಟಪಟ ಅಂತಿದೆ. ಇವಾಗ ಕಾಲು ಚಮಚದಷ್ಟು ಜೀರಿಗೆ ಪೌಡ್ರನ್ನ ಹಾಕಿದೆ, ಮನೆಯಲ್ಲೇ ಮಾಡ್ಕೊಂಡಿರ್ಬೋದು, ಇಲ್ಲಾಂದರೆ ಹೋಲ್ ಜೀರಿಗೆ ಕೂಡ ಹಾಕ್ಬೋದು ನೀವು. ಈಗ ಡೈರೆಕ್ಟಾಗಿ ಇದಕ್ಕೆ ನಾನು ನೋಡಿ ಇಲ್ಲಿ ಕಾಲು ಚಮಚದಷ್ಟು ಖಾರದ ಪುಡಿ, ಕಾಲು ಚಮಚದಷ್ಟು ಧನಿಯಾ ಪುಡಿ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಇಷ್ಟನ್ನು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಆಗಲಿ. ಮಿಕ್ಸ್ ಆದ ಕೂಡಲೇ ಪಟ ಪಟ ಅನ್ನಂಗೆ ಇದಕ್ಕೆ ಒಂದು ಹೆಚ್ಚಿದ ಈರುಳ್ಳಿನ ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಖಾಲಿ ಎಣ್ಣೆಯಲ್ಲಿ ಈ ಪೌಡ್ರುಗಳನ್ನು ಹಾಕೋದ್ರಿಂದ ಬೇಗ ಕಪ್ಪಾಗಿಬಿಡುತ್ತೆ. ಆದ್ದರಿಂದ ಎಣ್ಣೆ ನಾವೇನು ಹಾಕ್ತೀವಿ ಕೆಲ್ ಪದಾರ್ಥಗಳನ್ನು ಪಟಪಟ ಅಂತ ಹಾಕಿಬಿಡಬೇಕು. ಹಾಗೂ ಇದಕ್ಕೆ ಆನಿಯನ್ ಅಂದರೆ ಈರುಳ್ಳಿ ಕೂಡ ಬೇಗ ಹಾಕಬೇಕು ನೋಡಿ. ಇಲ್ಲಾಂದರೆ ಈ ಮಸಾಲೆ ಏನು ನಿಮಗೆ ರೆಡ್ ರೆಡ್ ಕಾಣ್ ಕೆಂಪು ಕೆಂಪು ಕಾಣ್ತಾ ಇದೆ, ಅದು ಕಪ್ಪು ಕಪ್ಪು ಕಾಣ್ಬಿಡುತ್ತೆ ನಿಮಗೆ. ಸ್ವಲ್ಪನೂ ನೀವು ತಡ ಮಾಡಲಿಲ್ಲ ಅಂದರೆ ನಿಮಗೆ ಈ ರೀತಿಯಾಗಿ ಸಿಗುತ್ತೆ. ಸ್ವಲ್ಪ ಲೇಟ್ ಆಯಿತು ನೀವು ಹಾಕೋಕ್ಕೆ ಅಂದರೂ ಕಪ್ಪಾಗಿಬಿಡುತ್ತೆ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ಘಮ್ ಅಂತ ಪರಿಮಳ ಬರ್ತಾಯಿದೆ. ಮತ್ತೇನು ಇದಕ್ಕೆ ಹಾಕಬೇಕು ಅಂತಲೇ ಇಲ್ಲ, ನೀವು ಉಪ್ಪು ಒಂದು ಹಾಕಿದರೆ ಮುಗಿದೋಯ್ತು. ತುಂಬ ಸಿಂಪಲಾಗಿ ಮಾಡುವಂಥದ್ದು ಹಾಗೂ ತುಂಬ ಬೇಗ ಕೂಡ ಆಗುತ್ತೆ. ನೋಡಿ, ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಇಲ್ಲಿ ಎಲೆಕೋಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸಣ್ಣದಾಗೆ ಮಾಡ್ಕೊಳ್ಳಿ, ತೀರ ದಪ್ಪ ಇದ್ರೂ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಈಗ ಎಲೆಕೋಸನ್ನ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು.
ನೋಡಿ, ಹಾಕಾದ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ ನೀವು. ಮತ್ತು ಇದಕ್ಕೆ ನಾನು ನೀರು ಕೂಡ ಹಾಕ್ತಾ ಇಲ್ಲ. ಏನು ನಾವು ಫಸ್ಟ್ ಎಣ್ಣೆ ಹಾಕಿದ್ವೋ ಅದರಲ್ಲೇ ಇದನ್ನು ಫ್ರೈ ಮಾಡುವಂಥದ್ದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಮಾಡ್ಕೊಂಡು ನೋಡ್ಕೊಳ್ಳಿ ಒಂದು ಸರಿ. ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಮೇಲಿಂದ ಸ್ವಲ್ಪ ಉಪ್ಪನ್ನು ಹಾಕೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ತೀರಾ ಉಪ್ಪನ್ನ ಜಾಸ್ತಿ ಹಾಕೋಕ್ಕೆ ಹೋಗ್ಬಿಡಿ, ಯಾಕಂದರೆ ಇದು ಬರ್ತಾ ಬರ್ತಾ ಕ್ವಾಂಟಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದರೆ ಎಲೆಗಳಂದರೆ ಹಾಗೆ ಅಲ್ವಾ, ನಾವು ಸೊಪ್ಪನ್ನು ಹಾಕಿದರೆ ಒಂದು ಕಟ್ ಹಾಕಿದ್ರೆ ಅಂದರೆ ಒಂದೇ ಒಂದು ಹಿ ಹಿಡಿಯಷ್ಟು ಪಲ್ಯ ಆಗುತ್ತೆ. ಆದ್ದರಿಂದ ಉಪ್ಪನ್ನ ನೋಡಿಕೊಂಡೆ ಹಾಕ್ಕೊಳ್ಳಿ ನೀವು. ನೋಡಿ, ಇದನ್ನು ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನು ನಾವು ಇದೇ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಮಧ್ಯ ಮಧ್ಯದಲ್ಲಿ ಒಂದು ಸರಿ ಈ ಥರ ನಾವು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಳ್ಳುತ್ತೆ. ಆದ್ದರಿಂದ ಈ ಥರ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ನಂತರದಲ್ಲಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದು ಮತ್ತೆ ಈ ಥರ ತಿರುಗಿಸ್ರಿ, ಮತ್ತೊಂದು ಸ್ವಲ್ಪ ಹೊತ್ತು ಈ ಥರ. ಟೋಟಲ್ ಹತ್ತು ನಿಮಿಷದಲ್ಲಿ ನಿಮಗೆ ರುಚಿಯಾದ ಪಲ್ಯ ರೆಡಿಯಾಗುತ್ತೆ. ಈ ಪಲ್ಯ ರೊಟ್ಟಿ ಜೊತೆ ಚಪಾತಿ ಜೊತೆ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನಾನು ನೈಟ್ ಮಾಡಿದ್ದೆ ಈ ಪಲ್ಯನ, ತುಂಬ ಚೆನ್ನಾಗಿ ಬಂದಿತ್ತು. ಅದರಿಂದ ಹಸ್ಬೆಂಡ್ ಮಾಡು ಮತ್ತು ಚಪಾತಿ ಜೊತೆ ಮಾಡು ಅಂತ ಹೇಳಿದರು. ಆದ್ದರಿಂದ ಈಗ ಮಾಡ್ತಾಯಿದ್ದೀನಿ ನಾನು. ಈಗ ಇದನ್ನು ಮುಚ್ಚಿಡೋಣ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಇದನ್ನು ನಾನು ತಿರುಗಿಸ್ಕೊಳ್ತಾ ಇರ್ತೀನಿ. ನೋಡಿ, ಒಂದು ಎಂಟು ನಿಮಿಷ ಆಗಿದೆ. ಎಂಟು ನಿಮಿಷದಲ್ಲಿ ನಮ್ಮ ಎಲೆಕೋಸು ಪಲ್ಯ ಈಗ ರೆಡಿಯಾಗಿದೆ. ತುಂಬ ಸಿಂಪಲ್ಲಾಗಿ, ಏನು ಜಾಸ್ತಿ ಐಟಮ್ ಹಾಕಬೇಕು ಅಂತ ಇಲ್ಲ. ನೋಡಿ ಯಾವ ರೀತಿಯಾಗಿ ಘಮ್ ಅಂತ ರೆಡಿಯಾಗಿದೆ ನಮ್ಮ ಎಲೆಕೋಸಿನ ಪಲ್ಯ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದಾರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ, ಹತ್ತಿರದಿಂದನೂ ತೋರಿಸ್ತಾ ಇದ್ದೀನಿ ನಮ್ಮ ಎಲೆಕೋಸಿನ ಪಲ್ಯ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಜಾಸ್ತಿ ಐಟಮ್ ಕೂಡ ಹಾಕಿಲ್ಲ. ಹಾಗೂ ಚಪಾತಿ ಜೊತೆ ತುಂಬಾ ತುಂಬ ರುಚಿಯಾಗಿತ್ತು. ನಾನು ಚಪಾತಿ ಮಾಡಿದ್ದ ಜೊತೆಯಲ್ಲಿ ನೋಡಿ ಯಾವ ರೀತಿಯಾಗಿ ಸಿಂಪಲಾಗಿ ಮತ್ತು ನೀರು ಹಾಕದೇ ಮಾಡಿರುವಂಥದ್ದು, ನೀರನ್ನ ಯೂಸ್ ಮಾಡ್ದೇ ಮಾಡಿರುವಂಥದ್ದು. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೋದು.